ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel Usha in vlog. ಇವತ್ತು ರಾಯನ್ ಅಂಗನವಾಡಿಯಿಂದ ಕರ್ಕೊಬರೋಣ ಅಂತ ಹೋಗಿದ್ದೀನಿ. ಅವನು ಊಟ ಎಲ್ಲ ಮುಗಿಸ್ಬಿಟ್ಟು ಆಡ್ತಾ ಇದ್ದ. ಇವಾಗ ಸೂಕ್ಷ್ಮಾಣು ಜೀವಿಗಳು ಇರ್ತಾವಲ್ಲ, ಅವು ಮೈಕ್ರೋಸ್ಕೋಪಿಂದ ನೋಡ್ತಾರೆ. ನಾನು ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರಯೋಗ ಮಾಡ್ತಾಯಿದ್ರು ಕೇಳಿಬಿಟ್ಟು ನಾನು ನೋಡ್ತಾಯಿದ್ದೀನಿ. ಅಲ್ಲೇ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಅವರು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದರು. ನಾನು ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಅಂದರೆ ಅವ್ರು ಎಕ್ಸ್ಪ್ಲೇನ್ ಮಾಡೋದನ್ನ ನಾನು ವೀಡಿಯೋಸ್ ಮಾಡ್ಕೊಳೋಣ ಅಂತ ಕೇಳಿದೆ, ಬೇಡ ಅಂದರು. ಅದಕ್ಕೆ ನಾನು ಇಷ್ಟು ಮಾತ್ರ ಮಾಡಿಕೊಂಡೆ. ಮಾಡಿಕೊಂಡು ರಾಯನ್ನ ಕರ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅವ್ನು ಬರ್ತಾಯಿಲ್ಲ, ಕರೀತಾ ಇದ್ದೀನಿ, ಬರ್ತಾಯಿಲ್ಲ ಅವನು. ಇವಾಗ ಮಕ್ಕಳೆಲ್ಲ ಪ್ರಯೋಗ ಎಲ್ಲ ಮುಗೀತು, ಮುಗಿದ ಮೇಲೆ ಆಡ್ಕೊತಾ ಇದ್ದಾರೆ. ಇದು ಕೋಲಾರದಲ್ಲಿ ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ ಅಂತೀವಲ್ಲ, ಆ ಥರ ಆ ಸ್ಕೂಲು. ಇವಾಗ ರಾಯನ್ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಪ್ರಯೋಗ ಎಲ್ಲ, ತುಂಬ ನೀಟಾಗಿ ತೋರಿಸಿದ್ರು, ಹಂಗೆ ಎಕ್ಸ್ಪ್ಲೈನ್ ಮಾಡಿದರು. ವೀಡಿಯೋ ಮಾಡ್ಕೊಳೋಣ ಅಂದರೆ ಅವರು ಬೇಡ ಅಂದರು, ಅದಕ್ಕೆ ವೀಡಿಯೋ ಮಾಡ್ಕೊಳ್ಲಿಲ್ಲ ಅದೆಲ್ಲ. ಇದು ಅಂತರಗಂಗೆಯಲ್ಲಿ ಲಕ್ಷ ದೀಪೋತ್ಸವ ಇದೆಯಂತೆ. ಹದಿಮೂರನೇ ತಾರೀಕಿಂದ, ಅಂದರೆ ಡಿಸೆಂಬರ್ ಹದಿಮೂರನೇ ತಾರೀಕು ಸ್ಟಾರ್ಟ್ ಅದು ಲಕ್ಷ ದೀಪೋತ್ಸವ ಇರೋದು. ಸಾಯಂಕಾಲ ಆರು ಗಂಟೆಯಿಂದ ಸ್ಟಾರ್ಟ್ ಅಂತೆ. ಒಂದು ಸೈಡಿಗೆ ಬರು ಅಂದರೆ ಫುಲ್ಲು ಹುಲ್ಲಲ್ಲೆಲ್ಲ ಹೋಗ್ತಾಯಿದ್ದೀನಿ. ಇವಾಗ ಅವ್ನು ಕರ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಅಂದರೆ ಯಾವ ಥರ ನಾವು ತಗೊಳೋದ್ರಲ್ಲಿ ಯಾವ ಥರ ಕ್ರಿಮಿಕೀಟಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋವು ಹೇಗಿರ್ತವೆ ಅಂತ ಇಟ್ಬಿಟ್ಟು ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಇದು ನಾವು ಹೋಗೋ ರೋಡಲ್ಲಿ ಕೊರಿಯರ್ ಆಫೀಸು, ಕೊರಿಯರ್ ಆಫೀಸು ಪಕ್ಕದಲ್ಲಿರೋದು ನಾವು. ಇವಾಗ ರಾಯನ್ನು ಮೇಕೆ ಮರಿಗಳು ನೋಡಿಬಿಟ್ಟು ಓಡೋಗ್ತಾ ಇದ್ದೇನೆ ಹಿಡ್ಕೊಳಕ್ಕೆ. ಅವನು ಅವನು ನೋಡಿ ಓಡ್ತಾ ಇದ್ದಾವೆ. ಅವನಿಗೆ ಪ್ರಾಣಿ ಪಕ್ಷಿ ಅಂದರೆ ತುಂಬ ಇಷ್ಟ, ಅದರಿಂದ ಹೋಗ್ತಾ ಇದ್ದಾವೆ. ಅವ್ನು ಮುಟ್ಟಕ್ಕೆ ಹೋದ್ರು ಮುಟ್ಸ್ಕೊತ ಇಲ್ಲ, ಹಂಗೆ ಹೋಗ್ತಾ ಇದ್ದಾವೆ. ನಾನು ಮುಟ್ಟಿ ತೋರಿಸ್ತಿದ್ದೀನಿ, ಈ ಥರ ಮುಟ್ಟಪ್ಪ ಅವು ಏನು ಮಾಡಲ್ಲ ಅಂತ. ಅವ್ನು ಭಯ ಬೀಳ್ತಾ ಇದ್ದಾನೆ, ಮುಟ್ಟಕ್ಕೆ ಓಡೋಗೋಡು ಓಡೋಗುತ್ತೆ ಅಂತ. ಇವಾಗ ನಾನು ಮುಟ್ಟಿ ತೋರಿಸ್ತಿದ್ದೀನಿ, ಹಾಗಾದ್ರೆ ಅವ್ನು ಮುಟ್ತಾ ಇಲ್ಲ. ಇವಾಗ ಕರ್ಕೊಂಡು ಮನೆಗೆ ಬಂದೆ. ಸಾಯಂಕಾಲ ಆರು ಐದೂವರೆ ಆಗಿತ್ತು. ಇವಾಗ ಕಾಫಿ ಕುಡಿದುಬಿಟ್ಟು ಸೊಪ್ಪು ಸಾಂಬಾರು ಮಾಡೋಣ ಅಂತ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೀನಿ. ನಿಶಾಂತ್ ನನಗೆ ರಸ್ಕ್ ಬೇಕು ಅಂದ, ರಸ್ಕ್ ಕೊಟ್ಟಿದ್ದೀನಿ. ಇಬ್ಬರು ರಸ್ಕ್ ತಿಂದುಬಿಟ್ಟು ಇವಾಗ ಮುಖ ತೊಳ್ಕೊಂಡು ಸೊಪ್ಪು ಬಿಡಿಸಿ ಪೂಜೆ ಮಾಡಿಬಿಟ್ಟು ಸೊಪ್ಪು ಬಿಡಿಸ್ಕೊಂಡು ಸೊಪ್ಪು ಸಾಂಬಾರು ಮಾಡಿ ಮುದ್ದೆ ಮಾಡೋದು. ಇವಾಗ ಕಾಫಿ ಕುಡಿತಾ ಇದ್ದೀನಿ. ಅಂದರೆ ಇದು ಹೋಂಡಾ ಕಂಪ್ನಿಯಿಂದ ಕೊಟ್ಟಿರೋ ಮಗ್ಗು ಚೆನ್ನಾಗಿದೆ. ನಾನು ಡೈಲಿ ಇದರಲ್ಲೇ ಕುಡಿತೀನಿ. ಒಂದೊಂದು ಸಲ ರಾಯನು ಕುಡಿತಾನೆ. ಇವಾಗ ಕುಡ್ದಿದ್ದಾಯಿತು. ಸೊಪ್ಪು ಬಿಡಿಸೋಣ ಅಂತ ಸೊಪ್ಪು ತಗೊಳೋಣ ಅಂತ ಹೋದೆ. ತೊಗೊಂಡು ಬಂದುಬಿಟ್ಟು ರಸ್ಕ್ ತಿಂತಾಯಿದ್ದೀನಿ. ರಸ್ಕ್ ತಿಂದುಬಿಟ್ಟು ಸೊಪ್ಪು ಬಿಡಿಸ್ತಾಯಿದ್ದೀನಿ. ಇವಾಗ ನೋಡಿ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇವೆರಡು ಮಿಕ್ಸ್ ಮಾಡಿ ಸೊಪ್ಪು ಸಾಂಬಾರು ಮಾಡೋಣ ಅಂತಿದ್ದೀನಿ. ಅದು ಕಟ್ಟು ದೊಡ್ಡದಿರೋದ್ರಿಂದ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಎತ್ತಿಡ್ತಾಯಿದ್ದೀನಿ. ಎತ್ತಿಟ್ಬಿಟ್ಟು ನಾಳೆ ಟಿಫನ್ ಮಾಡೋಣ ಅಂತ ಇವಾಗ ಎತ್ತಿಟ್ಟಿದ್ದೀನಿ.
ಇವಾಗ ನಿಶಾಂತು ಕೋತಿಗಳು ಬಂದಿದೆ, ಅದಕ್ಕೆ ಕೋಲು ಹಿಡ್ಕೊಂಡು ಕೋತಿಗಳನ್ನೆಲ್ಲ ಓಡಿಸ್ತಾ ಇದ್ದೇನೆ. ತುಂಬ ಕಾಟ ಇಲ್ಲಿ ಕೋತಿಗಳ್ದು, ಆದ್ದರಿಂದ ಅವನು ಓಡಿಸ್ತಾ ಇದ್ದಾನೆ. ನಾನು ಸೊಪ್ಪು ಬಿಡಿಸ್ತಾ ಇದ್ದೀನಲ್ಲ, ಸೊಪ್ಪು ಅದು ಎತ್ಕೊಂಡು ಹೋಗೋಕೆ ತಿನ್ನುತ್ತೋ ಇಲ್ಲೋ ಗೊತ್ತಿಲ್ಲ, ಜಾಸ್ತಿ ವೇಸ್ಟ್ ಮಾಡುತ್ತೆ, ಎತ್ಕೊಂಡು ಹೋಗಿ ವೇಸ್ಟ್ ಮಾಡುತ್ತೆ ಅಂತ ಅವನು ಕೋಲು ಹಿಡ್ಕೊಂಡು ಓಡಿಸ್ತಾ ಇದ್ದಾನೆ. ಇವಾಗ ಕಟ್ಟೆಲ್ಲ ಬಿಚ್ಚಿಬಿಟ್ಟು ಬಿಡಿಸ್ತಾ ಇದ್ದೀನಿ. ಅವನು ನನ್ನ ಜೊತೆಗೆ ಬಿಡಿಸ್ಬಿಟ್ಟು ಆಟ ಆಡ್ತಾ ಇದ್ದಾನೆ, ಹಿಂಗೆ ಹಿಂಗೆ ಬಿಡಿಸು ಹಂಗೆ ಬಿಡಿಸು ಅಂತ. ನಾನು ಬೈತಾ ಇದ್ದೀನಿ, ಸೊಪ್ಪೆಲ್ಲ ಗಲೀಜು ಮಾಡಿಬಿಡ ಸುಮ್ಮನೆ ಇರಪ್ಪ ಅಂತ. ಅವನು ಹೇಳಿದ ಮಾತು ಕೇಳ್ತಾ ಇಲ್ಲ, ಸುಮ್ಮನೆ ಹಂಗೆ ಗಲೀಜು ಮಾಡ್ತಾ ಇದ್ದಾನೆ. ಆ ಥರ ಗಲೀಜು ಮಾಡಬಾರ್ದು, ತಿನ್ನೋದು ತೊಳಿತೀಯಲ್ಲ ಅಂತಿದ್ದಾನೆ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪಲ್ಲಿ ಮಾಡ್ತಾಯಿರೋದು. ಇದಕ್ಕೆ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಸಾಂಬಾರು. ಇವಾಗ ಬನ್ನಿ ಮಾಡೋಣ. ನೀವು ಯಾವ ಥರ ಮಾಡ್ತೀರೋ ನಾನು ಅದೇ ಥರ, ನಾನೇ ಸ್ಪೆಷಲಾಗಿ ಮಾಡೋಲ್ಲ. ಇವಾಗ ಎರಡು ಟೊಮೊಟೊನ ನಾಲ್ಕು ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಚಿಕ್ಕದು ಈರುಳ್ಳಿ, ಹತ್ತು ಎಸಳು ಬೆಳ್ಳುಳ್ಳಿ, ಇವಾಗ ತೆಂಗಿನಕಾಯಿ ತುರಿ ಸ್ವಲ್ಪ, ಇವಾಗ ಬೇಳೆ ತೊಗರಿಬೇಳೆ ನಾಲ್ಕು ಟೇಬಲ್ ಸ್ಪೂನು, ಇದು ಅದ್ರ ಜೊತೆಗೆ ಮೈಸೂರು ಬೇಳೆ ಬರುತ್ತಲ್ಲ ಅದು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇವೆರಡು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅದಕ್ಕೆ ನೀರು ನೀರು ನೋಡ್ಕೊಂಡು ಹಾಕ್ಕೊಂಡು ಇವಾಗ ವಿಶಿಲ್ಗಿಡೋಣ ಅಂತಿದ್ದೀನಿ. ವಿಶಿಲ್ಗಿಟ್ಟು ಎರಡು ವಿಶಲ್ ಆದರೆ ಅದು ಫುಲ್ ಬೆಂದೋಗುತ್ತೆ. ಇದು ತುಂಬ ದಿನ ಆಗಿತ್ತು ಕೂದಲಿಗೆ ಎಣ್ಣೆ ಹಚ್ಚಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತ ಹಚ್ತಾಯಿದ್ದೀನಿ. ಅಂದರೆ ನಾನು ಕಾಯಿಸಿರೋ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸಿದ್ದೀನಲ್ಲ ಯಾವ ಥರ ಕಾಯಿಸ್ತೀನಿ ಅಂತ ಎಣ್ಣೆನ, ಅದೇ ಎಣ್ಣೆ ಯೂಸ್ ಮಾಡ್ತಾಯಿರೋದು. ಇವಾಗ ನನ್ನ ಮಕ್ಕಳಿಗೆಲ್ಲ ಹಚ್ಬಿಟ್ಟು ನಾನು ಹಚ್ಕೊತಾ ಇದ್ದೀನಿ. ಅಂದರೆ ಒಂದು ಐದಾರು ದಿನ ಆಗೋಯಿತು ತಲೆಗೆ ಎಣ್ಣೆನೇ ಹಚ್ಚಿರಲಿಲ್ಲ, ಆದ್ದರಿಂದ ಇವಾಗ ಹಚ್ತಾಯಿದ್ದೀನಿ. ಕೆಂಪು ಕೆಂಪಗಾಗ್ಬಿಟ್ಟಿದೆ ಕೂದಲೆಲ್ಲ, ಆದ್ದರಿಂದ ಎಣ್ಣೆ ಇಡ್ತಾಯಿದ್ದೀನಿ. ಎಣ್ಣೆ ಇಡ್ತಾಯಿದ್ರೆ ಕೆಂಪಗಾಗಲ್ಲ, ಇಲ್ಲ ಕಪ್ಪಗೆ ಬೆಳೀತವೆ. ಎಣ್ಣೆ ಜಾಸ್ತಿ ಇಟ್ಟಿಲ್ಲ ಅಂದರೆ ಕೆಂಪು ಕೆಂಪಗಾಗ್ಬಿಡ್ತವೆ. ನಾನು ಕೂದಲು ನೋಡಿ ಒಬ್ಬಕ್ಕ ನೀವು ಮೆಹಂದಿ ಹಚ್ಚಿದ್ದೀರಾ ಅಂತಂದು ಕೇಳಿದರು. ನನಗೆ ಶಾಕ್ ಹೋಗೋಯಿತು, ಅಷ್ಟೊಂದು ಕೆಂಪಗಾಗಿದೆಯಾ ಅಂತ. ಅದಕ್ಕೆ ಎಣ್ಣೆ ಹಚ್ತಾ ಇದ್ದೀನಿ. ಇವಾಗ ಎಣ್ಣೆ ಖಾಲಿಯಾಗಿತ್ತು. ಗೋಲ್ಡ್ ವಿನ್ನರ್ ನಾನು ಇದನ್ನೇ ಯೂಸ್ ಮಾಡೋದು. ಒಂದು ಲೀಟ್ರಿಗೆ ಗೋಲ್ಡ್ ವಿನ್ನರು ಸಾವಿರ ಅಲ್ಲ ನೂರ ನಲ್ವತ್ತೆಂಟು ರೂಪಾಯಿ ಇತ್ತು. ಇವಾಗ ತಂದುಬಿಟ್ಟು ಬಾಕ್ಸಲ್ಲಿ ಹಾಕಿದೆ, ಮಿಕ್ಕಿದ್ದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಸೊಪ್ಪು ವಿಶಿಲ್ ಬಂತಲ್ಲ, ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ, ಕಟ್ ಮಾಡಿ ಮೀಡಿಯಮ್ ಸೈಜದು. ಇವಾಗ ಅದರಲ್ಲಿ ಇರೋ ನೀರನ್ನ, ಸೊಪ್ಪು ಬೇಯಿಸ್ಕೊಂಡಿದ್ನಲ್ಲ ಆ ನೀರನ್ನ ಅದರಲ್ಲಿ ಹಾಕ್ತೀನಿ ಒಗ್ಗರಣೆಗೆ. ಇದು ಸೊಪ್ಪಿದೆಯಲ್ಲ ಅದನ್ನ ಬಸಿಬೇಕು, ಅಂದರೆ ಬಸ್ಕೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ನೀವೇನಂತೀರೋ ಗೊತ್ತಿಲ್ಲ. ಅಂದರೆ ಮ್ಯಾಶ್ ಮಾಡೋದು, ಮ್ಯಾಶ್ ಮಾಡಿಬಿಟ್ಟು ಇವಾಗ ಒಗ್ಗರಣೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ತೀನಿ ಸೊಪ್ಪು ಸಾರು. ನಾನೇನು ಸ್ಪೆಷಲಾಗಿ ಮಾಡೋಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಥರ ಸೊಪ್ಪು ಸಾರು. ಮುದ್ದೆಗೆ, ಅನ್ನಗೆ, ಚಪಾತಿಗೆ ಎಲ್ಲ ತುಂಬ ಸೂಪರಾಗಿರುತ್ತೆ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಹೇಗಿತ್ತು ಈ ವ್ಲಾಗ್ ಅಂತ ಹೇಳಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.